ಇವತ್ತು ಆನೇಕಲ್ ತಾಲೂಕಿನಲ್ಲಿ ಇದು ರಾಜ್ಯಮಟ್ಟದ ಒಂದು ಭೂಸ್ವಾಧೀನ ಅಕ್ರಮಗಳು ನಡೆಯೋದ್ರಿಂದ ಹೋರಾಟ ಇಡೀ ರಾಜ್ಯದಲ್ಲಿ ನಡೀತಾ ಇದೆ. ಅವು ಫೆಬ್ರವರಿ ಹತ್ತನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ರಾತ್ರಿ ಹಗಲು ಧರಣಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಇವತ್ತು ಆನೇಕಲ್ ತಾಲೂಕಿನಲ್ಲಿ ಕೂಡ ನಾವು ಕೂಡ ಪ್ರ ಇವತ್ತು ಹಮ್ಮಿಕೊಂಡಿದ್ದೀರಿ. ಇಲ್ಲಿ ಪ್ರಚಾರ ಮಾಡೋದು. ಈ ಕಡೆ ಸರ್ಜಾಪುರ ಭಾಗದಲ್ಲಿ ಬಿ ಬಿ ಹೊಸಳ್ಳಿಯಲ್ಲಿ ಕೂಡ ಏಳ್ನೂರು ಎಕರೆ ಭೂಸ್ವಾಧೀನ ಮಾಡಿದ್ದಾರೆ. ಬಗ್ರುಕುಂ ಸಾಗುವಳಿ ಸಾಗುವಳಿ ಚೀಟಿ ಸಿಗ್ತಾ ಇಲ್ಲ, ನಿವೇಶನದಾರರಿಗೆ ನಿವೇಶನ ಸಿಗ್ತಾ ಇಲ್ಲ. ಇವತ್ತು ಒಕ್ಲೆಬ್ರಿಸಂತ ಕೆಲಸ ಒಂದು ಕಡೆ ಪೆರಿಫೆರಿ ರಿಂಗ್ ರಿಂಗ್ ರಸ್ತೆ ಅಂತ ಆ ಹೆಸರಿನಲ್ಲಿ ಭೂಮಿ ಕಬಳಿಕೆ ಮಾಡ್ತಾ ಇದ್ದಾರೆ. ಒಂದು ಕಡೆ ಈ ನಿವೇಶನ ಕೊಡ್ತೀನಿ ಅಂತ ಅಂದ್ಬಿಟ್ಟು ಇವತ್ತು ಬಗ್ರುಕುಂ ಸಾಗುವಳಿದಾರರನ್ನ ಆ ಭೂಮಿನ ಕಿತ್ತು ಬಂಡವಾಳದಾರರಿಗೆ ಕೊಟ್ಟು ಇವತ್ತು ಅಧ್ವಾನ ಮಾಡ್ತಾ ಇದ್ದಾರೆ. ಅದರಿಂದ ಇವತ್ತು ಕರ್ನಾಟಕ ಪ್ರಾಂತ ರೈತ ಸಂಘ ಆನೇಕಲ್ ತಾಲೂಕಿನಲ್ಲಿ ಎಲ್ಲ ರೈತರನ್ನು ಒಗ್ಗೂಡಿಸಿ ಈ ಧರಣಿ ಕಾರ್ಯಕ್ರಮಕ್ಕೆ ಹಮ್ಮಿಕೊಳ್ತಾ ಇದ್ದೀರಿ. ಎಲ್ಲರೂ ಬಂದು ಭಾಗವಹಿಸಿ ಅಂತೇಳಿ ಇವತ್ತು ಪ್ರಚಾರ ಮಾಡ್ತಾ ಇರ್ತಕ್ಕಂಥದ್ದು.
ರಾಜ್ಯ ಸರ್ಕಾರ ಭೂ ಸ್ವಾಧೀನವನ್ನು ಕೆ ಎಸ್ ಟಿ ಬಿ ಆಗ್ಬೋದು, ಬೇರೆ ಬೇರೆ ವಿಚಾರಗಳಿಗೆ ಏನು ರಸ್ತೆಗಳಿಗಾಗ್ಬೋದು, ಹೈವೇಗಳಿಗಾಗ್ಬೋದು, ಈ ಥರ ಭೂ ಸ್ವಾಧೀನನ ಬೆಂಗಳೂರು ಗ್ರೇಟ್ ಬೆಂಗಳೂರು ಮಾಡ್ತೀವಿ ಅಂತೇಳಿ ರೈತರನ್ನ ಒಕ್ಕಲೆಬ್ರಿಸಿ ಇವರು ಬಂಡವಾಳದಾರರಿಗೆ ಅನುಕೂಲ ಮಾಡಿಕೊಡೋಂಥ ಇಶ್ಯೂಸನ್ನು ಏನು ರಾಜ್ಯ ಸರ್ಕಾರ ಮುಂದೆ ಇಟ್ಟಿದೆ, ಅದರ ವಿರುದ್ಧ ಇಡೀ ರಾಜ್ಯದಲ್ಲಿ ಏನು ಎಲ್ಲೆಲ್ಲಿ ಭೂ ಸ್ವಾಧೀನ ಆಗ್ತಾ ಇದೆಯೋ ರೈತರ ವಿಚಾರವಾಗಿ ರೈತರು ಉಳಿಬೇಕು, ರೈತರು ಉಳಿದ್ರೇ ಈ ದೇಶ ಮುಂದೆ ಹೋಗೋದು, ಮತ್ತು ರೈತರು ಬೆಳೆದಂಥ ಬೆಲೆಗೆ ಬೆಂಬಲ ಬೆಲೆ ಕೊಡಬೇಕು. ಹಲವಾರು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಆದ್ರೂ ಹೋರಾಟಕ್ಕೆ ಸರ್ಕಾರಗಳು, ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ಗಮನ ಹರಿಸಿಲ್ಲ. ಆದರೆ ಭೂ ಸ್ವಾಧೀನ ಮಾತ್ರ ಇಮಿಡಿಯೇಟ್ಲಿ ಕೂಡಲೇ ಮಾಡೋವಂಥದ್ದು. ಆನೇಕಲ್ ತಾಲೂಕಲ್ಲಿ ಏನು ಭೂ ಸ್ವಾಧೀನವನ್ನು ಕೈ ಹಾಕಿದ್ದಾರೆ, ಅದನ್ನ ಕೈ ಬಿಡಬೇಕು ಕೈ ಬಿಡಬೇಕು. ಮತ್ತು ಫೆಬ್ರವರಿ ಹತ್ತರಿಂದ ನಿರಂತರವಾಗಿ ಹೋರಾಟ ನಡೀತಾ ಇದೆ. ಕಂಟಿನ್ಯೂಸ್ ಹಗಲು ರಾತ್ರಿ ಧರಣಿ ಮಹಾಧರಣಿಗಳು ನಡೀತಾ ಇದೆ ಫ್ರೀಡಮ್ ಪಾರ್ಕಲ್ಲಿ. ಹಂಗಾಗಿ ಇದಕ್ಕೆ ಕಾರ್ಮಿಕರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಇವತ್ತು ರೇಷನ್ ಆಗ್ಬೋದು, ತರಕಾರಿ ಆಗ್ಬೋದು, ಈ ಥರ ವ್ಯವಸ್ಥೆನ ಕಾರ್ಮಿಕರು ಕೂಡ ಜೊತೆಗೂಡಿ, ರೈತರು ಕಾರ್ಮಿಕರು ಇದ್ರೇನೆ ಈ ದೇಶ ಮುಂದೆ ಹೋಗೋದು. ಯಾವುದೇ ಕಾರಣಕ್ಕೂ ಭೂ ಸ್ವಾಧೀನ ಆನೇಕಲ್ ತಾಲೂಕಲ್ಲಿ ಆಗ್ಬಾರ್ದು, ಭೂ ಸ್ವಾಧೀನ ಕೈ ಬಿಡಬೇಕು. ರೈತರ ಕೃಷಿ ಭೂಮಿ ಏನಿದೆಯೋ, ಇವತ್ತು ರೇಷ್ಮೆ ಆಗ್ಬೋದು, ರೇಷ್ಮೆ ಬೆಳೆಗಾರರು ಇದ್ದಾರೆ ಅಂದೇನಹಳ್ಳಿ ಆದ್ಗೊಂಡನಹಳ್ಳಿ ಭಾಗದಲ್ಲಿ ರೇಷ್ಮೆ ಬೆಳೆಗಾರರು ಇದ್ದಾರೆ, ಅವ್ರ ಭೂಮಿ ಉಳಿಬೇಕು. ಮತ್ತೆ ತರಕಾರಿನೂ ಕೂಡ ರಾಗಿ ಕಣಜ ಅಂತ ಹೆಸರಿತ್ತು ಆನೇಕಲ್ಗೆ, ಇವತ್ತು ಅದು ಹೋಗ್ತಾ ಇದೆ. ಇವತ್ತು ಆನೇಕಲ್ಲಲ್ಲಿ ತರಕಾರಿ ಕೊಂಡ್ಕೊಡೋಕ್ಕೂ ಕಷ್ಟ ಇದೆ ಬಡವರು. ಹಂಗಾಗಿ ಕೃಷಿ ಭೂಮಿ ಉಳಿಬೇಕು, ಕೃಷಿ ಚಟುವಟಿಕೆ ಇನ್ನೊಂದಷ್ಟು ಕೃಷಿ ಚಟುವಟಿಕೆಗೆ ಸರ್ಕಾರಗಳು ಗಮನ ಹರಿಸ್ಬೇಕು ಅನ್ನೋದು. ಮತ್ತು ಈ ಹೋರಾಟ ನಾಮಕಾವಸ್ಥೆಗೆ ಮಾಡ್ತಾ ಇರೋದಲ್ಲ, ಪಕ್ಷಾತೀತವಾಗಿ ಮಾಡ್ತಾ ಇರೋಂಥದ್ದು. ಕರ್ನಾಟಕ ಪ್ರಾಂತ ರೈತ ಸಂಘ, ಕೃಷಿ ಕೂಲಿಕಾರರ ಸಂಘ, ಹಲವಾರು ಭೂ ಸ್ವಾಧೀನ ವಿರೋಧಿ ಏನು ನಡೀತಾ ಇದೆಯೋ ಹೋರಾಟ ಸಮಿತಿಗಳು ಮಾಡ್ಕೊಂಡಿದ್ದಾರೆ. ಅದರ ನೇತೃತ್ವದಲ್ಲಿ ಈ ಹೋರಾಟ ನಡೀತಾ ಇದೆ. ಈ ಹೋರಾಟಕ್ಕೆ ಜಯ ಸಿಕ್ಕಲೇಬೇಕು. ಹಂಗಾಗಿ ಈ ಹೋರಾಟ ಜಯ ಸಿಗೋವರೆಗೂ ಯಾವುದೇ ಕಾರಣಕ್ಕೂ ಕೈ ಬಿಡುವಂಥ ಪ್ರಶ್ನೆ ಇಲ್ಲ ಅಂತೇಳಿ ನಾನು ಮಾತಾಡ್ತಾ ಇದ್ದೀನಿ. ನನ್ನ ಹೆಸರು ಸು ಸುರೇಶ್.